ಇವತ್ತಿನ ವಿಡಿಯೋಲಿ ನಾನು ಸೂಜಿ ದಾರನ ಯೂಸ್ ಮಾಡಿಕೊಂಡು ಮೆಷಿನ್ ಹೊಲಿಗೆ ಥರ ಯಾವ ರೀತಿ ಕೈ ಹೊಲಿಗೆನ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ನಾನಿಲ್ಲಿ ಎರಡು ಪೀಸ್ ಬಟ್ಟೆಗಳನ್ನ ತೊಗೊಂಡು ಒಂದ್ರ ಮೇಲೆ ಒಂದು ಇಟ್ಕೊಂಡು ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಹೊಲಿಗೆನ ಹಾಕಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಮತ್ತು ಲೈನ್ ಹಾಕಿರೋದು ಹೊಲಿಗೆ ಸ್ಟ್ರೇಟಾಗಿ ಬರಲಿ ಅನ್ನೋ ಕಾರಣಕ್ಕಷ್ಟೇ. ಮತ್ತು ನಾರ್ಮಲ್ ಹೆಮ್ಮಿಂಗ್ ಸೂಜಿಗೆ ನಾನಿಲ್ಲಿ ಒಂದೆಳೆ ದಾರನ ಪೋಣಿಸ್ಕೊಂಡು ಗಂಟು ಹಾಕೋತೀನಿ ನೋಡಿ ಈ ರೀತಿ. ಒಂದೆರಡು ಮೂರು ಗಂಟು ಹಾಕಿದ ನಂತರ ನಿಮ್ಗೆ ಎಷ್ಟುದ್ದ ದಾರ ಬೇಕು ಅಷ್ಟುದ್ದ ಮಾತ್ರ ತಗೊಂಡು ಕಟ್ ಮಾಡಿಕೊಂಡು ತುದಿಲಿ ಗಂಟು ಹಾಕ್ಕೊಳ್ಳಿ. ದಾರ ತುಂಬ ಉದ್ದ ಏನು ಬೇಡ, ತುಂಬ ಉದ್ದ ಆಗಿಬಿಟ್ರೆ ನಾವು ಸ್ಟಿಚ್ ಹಾಕುವಾಗ ದಾರ ಪದೇ ಪದೇ ಗಂಟಾಗ್ತಾ ಇರುತ್ತೆ. ಸೊ ಎಷ್ಟುದ್ದ ಬೇಕು ಅಷ್ಟುದ್ದ ಮಾತ್ರ ನೋಡ್ಕೊಂಡು ತಗೊಂಡು ಆ ಒಂದೆಳೆ ದಾರದ ತುದಿಲಿ ಗಂಟು ಹಾಕ್ಕೊಳ್ಳಿ. ಈಗ ಸ್ಟಿಚ್ ಹಾಕೋಕ್ಕೆ ಸ್ಟಾರ್ಟ್ ಮಾಡೋಣ. ಕರೆಕ್ಟಾಗಿ ಬಟ್ಟೆ ಒಂದ್ರ ಮೇಲೆ ಒಂದು ಸಮವಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ತೀನಿ ನೋಡಿ. ಫಸ್ಟು ನಾವು ಸೂಜಿನ ಕೆಳಗಡೆಯಿಂದ ಮೇಲ್ಗಡೆ ತೊಗೊಬೇಕು. ಈ ರೀತಿ ತಗೊಂಡ ನಂತರ ಹಿಂದೆ ಗಂಟು ಹಾಕಿದ್ದೀವಲ್ವ, ಅದು ಲಾಕ್ ಆಗುತ್ತೆ. ಈಗ ಸ್ಟಿಚ್ ನಮಗೆ ಎಷ್ಟುದ್ದ ಬೇಕು ಅಷ್ಟುದ್ದಕ್ಕೆ ಮತ್ತೆ ಸೂಜಿನ ಹಿಂದ್ಗಡೆಗೆ ಪಾಸ್ ಮಾಡಬೇಕು. ನಿಮಗೆ ಸ್ಟಿಚ್ ದೊಡ್ಡದಾಗಬೇಕು ಅಂದರೆ ಸ್ವಲ್ಪ ಡಿಸ್ಟೆನ್ಸ್ನ ಕೊಟ್ಟು ಸೂಜಿನ ಪಾಸ್ ಮಾಡಿ, ಇಲ್ಲ ನಿಮಗೆ ಡಿಸ್ಟೆನ್ಸ್ ಕಡಿಮೆ ಬೇಕು, ಸ್ಟಿಚ್ ಉದ್ದ ಕಡಿಮೆ ಬೇಕು ಅಂದರೆ ಸ್ವಲ್ಪ ಹತ್ತಿರಕ್ಕೇ ಸೂಜಿನ ಪಾಸ್ ಮಾಡ್ಕೊಳ್ಳಿ. ಇದು ನಿಮಗೆ ಬಿಟ್ಟಿದ್ದು, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಸ್ಟಿಚ್ದು ಲೆಂತ್ನ ಡಿಸೈಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಇಷ್ಟು ಗ್ಯಾಪ್ನ ಕೊಟ್ಟು ಸೂಜಿನ ಪಾಸ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಮೆಷಿನ್ ಹೊಲಿಗೆ ಇಷ್ಟೇ ಉದ್ದ ಬರೋದಲ್ವಾ, ಸೊ ನಾನು ಅಷ್ಟೇ ಗ್ಯಾಪ್ಗೆ ಕೊಟ್ಟು ಸ್ಟಿಚ್ ಹಾಕ್ತೀನಿ. ನೋಡ್ತಾ ಇರ್ಬೋದು, ಒಂದು ಸ್ಟಿಚ್ ಆಯಿತು. ಈ ಲೆಂತ್ನೇ ನಾವು ಕೊನೆ ತನಕ ಎಲ್ಲಿ ತನಕ ಸ್ಟಿಚ್ ಹಾಕ್ತೀವಿ ಅಲ್ಲಿ ತನಕನೂ ಪ್ರತಿ ಸ್ಟಿಚ್ನ ಲೆಂತ್ ಕೂಡ ಇದೇ ರೀತಿ ಇಷ್ಟೇ ಲೆಂತ್ ಇರೋ ಥರ ಮೇಂಟೈನ್ ಮಾಡ್ತಾ ಹೋಗಬೇಕು. ಈಗ ಸೂಜಿನ ಹಿಂದ್ಗಡೆಗೆ ಪಾಸ್ ಮಾಡಿದ ಮೇಲೆ ಇಲ್ಲಿ ಸ್ಟಿಚ್ನ ಲೆಂತ್ ಎಷ್ಟುದ್ದ ಇದೆಯೋ ಅಷ್ಟು ಗ್ಯಾಪ್ ಬಿಟ್ಟು ಮತ್ತೆ ಹಿಂದ್ಗಡೆಯಿಂದ ಸೂಜಿನ ತೊಗೊಬೇಕು. ಈಗ ಇಲ್ಲಿಂದ ನೋಡ್ತಾ ಇರ್ಬೋದು, ಇಲ್ಲಿಂದ ಇಲ್ಲಿಗೆ ಸ್ಟಿಚ್ನ ಲೆಂತ್ ಎಷ್ಟಿದೆಯೋ ಅಷ್ಟೇ ಲೆಂತು ಈ ಸ್ಟಿಚ್ಚಿಂದ ನೀಡಲ್ಗಿದೆ. ಓಕೆನಾ? ಇದನ್ನು ಕರೆಕ್ಟಾಗಿ ನೋಡಿಕೊಂಡು ಸೂಜಿನ ಪಾಸ್ ಮಾಡ್ಕೊಳ್ಳಿ. ಈಗ ಈ ಸ್ಟಿಚ್ನ ಸ್ಟಾರ್ಟಿಂಗ್ ಪಾಯಿಂಟಿಂದ ಸ್ವಲ್ಪ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಈ ಸ್ಟಿಚ್ನ ಸ್ಟಾರ್ಟಿಂಗ್ ಪಾಯಿಂಟ್ ಇದೆ ಅಲ್ವಾ, ಅದರ ಸ್ಟಾರ್ಟಿಂಗೇ ಕರೆಕ್ಟಾಗಿ ಸೂಜಿನ ಹಿಂದ್ಗಡೆಗೆ ಕಳಿಸ್ಬೇಕು. ಗ್ಯಾಪೆಲ್ಲ ಕೊಡೋಕೆ ಹೋಗ್ಬಿಡಿ. ಸ್ಟಿಚ್ ಹಾಕಿದ್ಮೇಲೆ ಒಂದು ಸ್ಟಿಚ್ಚಿಂದ ಇನ್ನೊಂದು ಸ್ಟಿಚ್ಗೆ ಮಧ್ಯೆ ಗ್ಯಾಪ್ ಕಾಣುತ್ತೆ. ಸೊ ಗ್ಯಾಪ್ ಇಲ್ಲದೆ ಇರೋ ರೀತಿ ಕರೆಕ್ಟಾಗಿ ಆ ಸ್ಟಿಚ್ನ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಸೂಜಿನ ಪಾಸ್ ಮಾಡಿಕೊಂಡು ಈ ದಾರದಿಂದ ಮುಂದಕ್ಕೆ ಸ್ಟಿಚ್ನ ಲೆಂತ್ ಎಷ್ಟಿದೆಯೋ ಆ ಲೆಂತಷ್ಟು ಗ್ಯಾಪ್ಗೆ ಸೂಜಿನ ಈ ರೀತಿ ಹಿಂದ್ಗಡೆಯಿಂದ ತೊಗೊಬೇಕು. ನೋಡಿ, ಈ ರೀತಿ ಕಾಣ್ತಿದೆ ಅಂತ ಅನ್ಕೋತೀನಿ. ನೋಡಿ, ಪ್ರತಿ ಸ್ಟಿಚ್ನ ಲೆಂತ್ ಒಂದೇ ಸಮ ಬರಬೇಕು ಅಂದರೆ ನೀವು ಕರೆಕ್ಟಾಗಿ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕಾಗತ್ತೆ. ಈಗ ಸೂಜಿನ ಪಾಸ್ ಮಾಡ್ತೀನಿ. ನೋಡ್ತಿರ್ಬೋದು ನೀವು, ಎರಡೂ ಸ್ಟಿಚ್ನ ಲೆಂತ್ ಕೂಡ ಒಂದೇ ಸಮಕ್ಕಿದೆ. ಪ್ರತಿ ಸ್ಟಿಚ್ನೂ ಇದೇ ರೀತಿ ಹಾಕ್ತಾ ಹೋಗಬೇಕು. ಈಗ ಮತ್ತೆ ನಾನು ನೀಡಲಿಂದ ಈ ಸ್ಟಿಚ್ನ ಸ್ಟಾರ್ಟಿಂಗ್ ಪಾಯಿಂಟಿಂದ ತಗೋತೀನಿ. ಮತ್ತು ದಾರದಿಂದ ಮುಂದಕ್ಕೆ ಸ್ಟಿಚ್ನ ಲೆಂತ್ ಎಷ್ಟಿರಬೇಕು ಅಷ್ಟು ಲೆಂತ್ನ ಬಿಟ್ಟು ನೀಡಲ್ನ ಪಾಸ್ ಮಾಡ್ಕೋತೀನಿ. ನಿಮಗೆ ಸ್ಟಿಚ್ ಇನ್ನೂ ಗಟ್ಟಿಯಾಗಿ ಬರಬೇಕು ಅನ್ನೋದಾದರೆ ನೀವು ಎರಡೆಳೆ ದಾರದಲ್ಲಿ ಕೂಡ ಹಾಕ್ಬೋದು. ಮಿಷಿನಲ್ಲಿ ಒಂದೆಳೆ ದಾರದಿಂದ ಸ್ಟಿಚ್ ಬರೋದಲ್ವಾ, ಸೊ ನಾನಿಲ್ಲಿ ನಿಮ್ಗೆ ಒಂದೆಳೆ ಮಾತ್ರ ಯೂಸ್ ಮಾಡಿಕೊಂಡು ತೋರಿಸ್ತಾ ಇರೋದು. ನಿಮಗೆ ಬೇಕಂದರೆ ಎರಡೆಳೆ ಕೂಡ ಯೂಸ್ ಮಾಡಿಕೊಂಡು ಇದೇ ರೀತಿ ಸ್ಟಿಚ್ನ ಹಾಕ್ಬೋದು. ಗಟ್ಟಿಯಾಗಿ ಬರುತ್ತೆ, ಬೇಗ ಕಿತ್ತೋಗೋದಿಲ್ಲ. ಸ್ವಲ್ಪ ದಾರನ ಟೈಟಾಗಿ ಎಳೀರಿ, ಬಟ್ಟೆ ಮುದ್ರಕೋಬಾರ್ದು, ಅಷ್ಟು ಟೈಟಾಗಿ ಎಳಿಬಾರ್ದು. ಕರೆಕ್ಟಾಗಿ ಸ್ಟಿಚ್ ಕೂರಬೇಕು. ಆ ರೀತಿ ನೋಡಿಕೊಂಡು ಸ್ವಲ್ಪ ದಾರನ ಟೈಟಾಗಿ ಎಳ್ಕೊಂಡು ಸ್ಟಿಚ್ಗಳನ್ನ ಹಾಕ್ತಾ ಹೋಗಿ. ಮನೇಲಿ ಮೆಷಿನ್ ಇದ್ದರೆ ಓಕೆ, ಹರಿದೋಗಿರೋ ಬಟ್ಟೆಗಳನ್ನೆಲ್ಲ ನಾವು ಮನೇಲೇ ಸ್ಟಿಚ್ ಮಾಡ್ಕೋಬೋದು. ಆದರೆ ಹೊರಗಡೆ ನಾವು ಸ್ಟಿಚ್ ಮಾಡಿಸ್ತೀವಿ ಅಂದಾಗ, ಈಗ ಸಣ್ಣ ಪುಟ್ಟ ಬಟ್ಟೆಗಳು ಹರಿದೋಗಿದ್ದಾಗ, ಅಂದರೆ ಒಂದು ಸ್ವಲ್ಪ ಲೆಂತಷ್ಟು ಒಂದಿಷ್ಟುದ್ದ ಮಾತ್ರ ಹೊಲಿಗೆ ಬಿಟ್ಟೋಗಿದ್ದಾಗ ಬೇರೆಯವ್ರ ಹತ್ರನೇ ಸ್ಟಿಚ್ ಹಾಕ್ಸೋಕ್ಕಾಗಲ್ಲ ಅಲ್ವಾ? ಸೊ ಅಂಥ ಕೇಸಲ್ಲಿ ಈ ಸ್ಟಿಚ್ ನಾವು ಕಲ್ತ್ಕೊಂಡಿದ್ರೆ ನಮ್ಮ ಬಟ್ಟೆಗೆ ನಾವೇ ಸ್ಟಿಚ್ ಹಾಕೋಬೋದು. ನೋಡಿ, ಸ್ಟಿಚ್ ಈ ರೀತಿ ಬರುತ್ತೆ. ನಾನು ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ನೀವು ಬೇಗ ಬೇಗ ಹಾಕಿದಷ್ಟು ಸ್ಟಿಚ್ ಬೇಗ ಬೇಗ ಹಾಕ್ಬೋದು. ನೋಡಿ, ಸ್ಟಿಚ್ ಈ ರೀತಿ ಕಾಣುತ್ತೆ ಫ್ರಂಟ್ ಸೈಡಿಂದ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಸ್ಟಿಚ್ ಸ್ಟ್ರೇಟಾಗಿ ಬರುತ್ತೆ. ಸ್ಟಾರ್ಟಿಂಗ್ ಪಾಯಿಂಟ್ನಲ್ಲಿ ಒಂದು ಸ್ವಲ್ಪ ಈ ರೀತಿ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಬ್ಯಾಕ್ ಸೈಡಿಂದ ಸ್ಟಿಚ್ ಈ ರೀತಿ ಕಾಣುತ್ತೆ. ಮತ್ತು ಈ ಸ್ಟಿಚ್ನ ಹೆಸರು ಬ್ಯಾಕ್ ಸ್ಟಿಚ್ ಅಂತ. ಒಂದಷ್ಟು ದೂರ ಸ್ಟಿಚ್ ಹಾಕಿದ್ದೀನಿ ನೋಡಿ. ಈಗ ನಾನು ಬಟ್ಟೆನ ಸಪ್ರೇಟ್ ಮಾಡಿ ತೋರಿಸ್ತೀನಿ ಸ್ಟಿಚ್ ಯಾವ ರೀತಿ ಬಂದಿದೆ ಅಂತ. ನೋಡಿ, ಇಲ್ಲಿ ತನಕ ನಾನು ಸ್ಟಿಚ್ನ ಹಾಕಿರೋದು. ಎಂಡ್ ಮಾಡಿಬಿಡೋಣ. ಈಗ ಎಂಡ್ ಮಾಡುವಾಗ ಇಲ್ಲಿಂದ ಇಲ್ಲಿಗೆ ಪಾಸ್ ಮಾಡ್ಕೊತಿದ್ವಿ ಅಲ್ವಾ, ಆ ರೀತಿ ಮಾಡೋದು ಬೇಡ. ಡೈರೆಕ್ಟಾಗಿ ಇಲ್ಲಿಗೇನೆ ಸೂಜಿನ ಪಾಸ್ ಮಾಡಿಕೊಂಡು ಹಿಂದೆ ಗಂಟು ಹಾಕೊಳ್ಳೋದು ಇಷ್ಟೇ. ನೋಡಿ, ತುಂಬ ನೀಟಾಗಿ ಬರುತ್ತೆ. ಒಂದೆರಡು ಸ್ಟಿಚ್ನ ಸೇರಿಸ್ಕೊಂಡು ಲಾಕ್ನ ಮಾಡ್ತಾ ಹೋಗಿ. ಈಗ ನೋಡಿ, ಈ ರೀತಿ ಎರಡು ಬಟ್ಟೆಗಳು ಕೂಡ ಜಾಯಿಂಟ್ ಆಗಿದೆ. ನಾನು ನಿಮಗೆ ಎಳೆದು ತೋರಿಸ್ತೀನಿ ನೋಡಿ. ತುಂಬ ಎಳೆದಾಗ ದಾರ ಕಾಣುತ್ತೆ ಹೊರತು ಹೊಲಿಗೆಗಳು ಹಾಕಿದ್ದೀವಲ್ಲ ಅದು ಬಿಚ್ಕೊಬರಲ್ಲ. ಫೈನಲ್ ಫಿನಿಶಿಂಗ್ ಈ ರೀತಿದೆ. ನಾವು ಸೇಮ್ ಕಲರ್ ಥ್ರೆಡ್ಡಲ್ಲಿ ಸ್ಟಿಚ್ ಹಾಕಿದಾಗ ಈ ರೀತಿ ಕಾಣ್ತಿದೆಯಲ್ಲ, ಈ ಹೊಲಿಗೆ ಕೂಡ ಕಾಣೋದಿಲ್ಲ. ನಾನು ನಿಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಬೇರೆ ಕಲರ್ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡಿದಾಗ ಈ ರೀತಿ ಸ್ಟಿಚ್ ಕಾಣುತ್ತಲ್ಲ, ಇದು ಅವಾಯ್ಡ್ ಆಗುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ, ಮತ್ತು ಯೂಸ್ಫುಲ್ ಆಗಿದೆ ಅಂತಲೂ ಅನ್ಕೋತೀನಿ. ನಾನು ಇದೇ ರೀತಿ ಸೂಜಿ ದಾರನ ಯೂಸ್ ಮಾಡಿಕೊಂಡು ಪೀಕೋ ಸ್ಟಿಚ್ ಮತ್ತು ಓವರ್ಲಾಕ್ ಸ್ಟಿಚ್ನ ಹೇಗೆ ಹಾಕೋದು ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಬೇಕು ಅಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.